ನಮಸ್ಕಾರ ವೀಕ್ಷಕರೇ, CRK ಕ್ರಿಯೇಷನ್ಗೆ ಸ್ವಾಗತ. ನಾನಿವತ್ತು ನಿಮ್ಗೆ ಗೃಹಲಕ್ಷ್ಮಿ ಯಾರಿಗೆಲ್ಲ ಬರುತ್ತೆ, ಯಾರಿಗೆಲ್ಲ ಬರಲ್ಲ, ಎಷ್ಟು ಬರುತ್ತೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಅದ್ರ ಜೊತೆಗೆ ನಿಮಗೆ ಸಿಗ್ತಾ ಇದೆ ಅಕ್ಕಿಯ ಜೊತೆಗೆ ಬಹಳಷ್ಟು ಧಾನ್ಯಗಳನ್ನ ಕೊಡೋದಕ್ಕೆ ಸರ್ಕಾರ ತೀರ್ಮಾನ ಮಾಡಿರುವಂತದ್ದು, ಅದ್ರ ಬಗ್ಗೆಯೂ ಕೂಡ ನಾನು ನಿಮಗೆ ಹೇಳ್ತೀನಿ. ಅದರ ಜೊತೆಗೆ ಮತ್ತೊಂದು ಕಹಿ ಸುದ್ದಿ ಅಂತ ಅಂದ್ರೆ ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಎಷ್ಟು, ಯಾರಿಗೆಲ್ಲ ರದ್ದು ಮಾಡ್ತಾ ಇದ್ದಾರೆ, ಬಿಪಿಎಲ್ ಕಾರ್ಡ್ ಉಳಿಸ್ಕೋಬೇಕಾ, ಹಾಗಾದ್ರೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಅದರ ಜೊತೆಗೆ ನಮ್ಮೆಲ್ಲರ ಸೇವಿಂಗ್ಸ್ ಅಂತ ಹೇಳಬಹುದು ಅಥವಾ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ಚಿನ್ನದ ಬೆಲೆ ನಾವು ಅಂದುಕೊಂಡಿದ್ದಕ್ಕಿಂತ ಮಿತಿ ಮೀರಿ ಹೋಗ್ತಾ ಇದೆ, ಕಮ್ಮಿ ಆಗುತ್ತಾ ಅಥವಾ ಹೀಗೆ ಜಾಸ್ತಿ ಆಗುತ್ತಾ, ಅದ್ರ ಬಗ್ಗೆ ಮಾತಾಡೋಣ. ಮತ್ತೆ ವಿದ್ಯಾರ್ಥಿ ವೇತನ ಪಡೆಯೋದಕ್ಕೆ ಹೊಸ ರೂಲ್ಸ್ ನ ಅಪ್ಲೈ ಮಾಡಿದ್ದಾರೆ. ಯಾವ್ದದು ರೂಲ್ಸ್, ನಾವು ವಿದ್ಯಾರ್ಥಿ ವೇತನ ಹೀಗೆ ಸಿಗ್ತಾ ಇರಬೇಕು ಅಂದ್ರೆ ಏನ್ ಮಾಡಬೇಕು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಅದರ ಜೊತೆಗೆ ಯಾರಾದ್ರೂ ಸಾಲಕ್ಕೋಸ್ಕರ ಬ್ಯಾಂಕ್ಗೆ ತಿರುಗ್ತಾ ಇದ್ದೀರಾ, ಬ್ಯಾಂಕ್ ಅಲ್ಲಿ ಸಿಗ್ತಾ ಇಲ್ವಾ, RBI ಹೊಸ ರೂಲ್ಸ್ ತಂದಿದೆ. ಆ ರೂಲ್ಸ್ ಏನಪ್ಪಾ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇಷ್ಟೆಲ್ಲ ಇನ್ಫಾರ್ಮೇಶನ್ ಗೊತ್ತಾಗಬೇಕು ಅಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಗೃಹಲಕ್ಷ್ಮಿಯ ಬಗ್ಗೆ ಅಥವಾ ನಾನು ಹೇಳ್ತಾ ಇರುವಂತಹ ಇನ್ಫಾರ್ಮೇಶನ್ ಬಗ್ಗೆ ನಿಮಗೆ ಏನಾದ್ರೂ ಪ್ರಾಬ್ಲಮ್ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ. ಬಂಪರ್ ಆಫರ್ ಅಂತಾನೆ ಹೇಳ್ಬೋದು ಅಥವಾ ಮತ್ತೊಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂದ್ರೆ ಅಕ್ಕಿಯ ಜೊತೆಗೆ ಏನು 5 ಕೆಜಿ ಅಕ್ಕಿನ ನಿಮಗೆ ಕಡಿತ ಮಾಡಿದ್ರು, ಆ 5 ಕೆಜಿ ಅಕ್ಕಿಯ ಬದಲು ನಿಮಗೆ ಪೌಷ್ಟಿಕ ಧಾನ್ಯ ಅಥವಾ ಅಗತ್ಯ ಆಹಾರ ಸಾಮಗ್ರಿಗಳ ಕಿಟ್ ಅನ್ನ ಒದಗಿಸುವ ಕುರಿತು ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನ ನಿಮಗೆ ಸಿಗೋದು ಬರೀ 5 ಕೆಜಿ ಅಕ್ಕಿ ಮಾತ್ರ. 5 ಕೆಜಿ ಅಕ್ಕಿ ಮತ್ತೆ ಇನ್ನು 5 ಕೆಜಿ ಅಕ್ಕಿ ಏನ್ ಕೊಡ್ತಾ ಇದ್ರು ಅದರ ಬದಲಾಗಿ ನಿಮಗೆ ಸಿಗ್ತಾ ಇದೆ ಅಗತ್ಯ ಪೌಷ್ಟಿಕ ಧಾನ್ಯಗಳ ಕಿಟ್ ಸಿಗುವಂತದ್ದು. ನಿಮಗೆ ಮುಂದಿನ ತಿಂಗಳಿಂದಾನೇ ಅದನ್ನು ಜಾರಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. 5 ಕೆಜಿ ಅಕ್ಕಿನ ಕಡಿತ ಮಾಡಿದ್ದಕ್ಕೆ ಎಲ್ಲರಿಗೂ ಕೂಡ ಕಾರಣ ಗೊತ್ತಿದೆ. ಎಲ್ಲರೂ ಬ್ಲಾಕ್ ಅಲ್ಲಿ ಮಾರಾಟ ಮಾಡಿ ಅದರ ಬದಲು ದುಡ್ಡನ್ನ ತಗೊಳ್ತಾ ಇದ್ರು. ಹಾಗಾಗಿ ಈ ಒಂದು ಡೆವಲಪ್ಮೆಂಟ್ ನ ಮಾಡಿರುವಂತದ್ದು ಇದು ಒಳ್ಳೆಯ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ನಮ್ಮ ಸರ್ಕಾರದ್ದು. ಅದರ ಜೊತೆಗೆ ಮತ್ತೊಂದು ಒಳ್ಳೆಯ ಬದಲಾವಣೆ ಅಥವಾ ಬೆಳವಣಿಗೆ ಅಂತ ಹೇಳೋದಾದ್ರೆ, ಯಾರೆಲ್ಲ ಆಹಾರ ಸರಬರಾಜು ಮಾಡ್ತಾರೆ ಅಂತಹ ವಾಹನಗಳಿಗೆ GPS ಅಳವಡಿಕೆ ಮಾಡುವಂತದ್ದು, ಎಲ್ಲಿ ಹೋಗ್ತಾ ಇದೆ ಎಲ್ಲಿ ಬರ್ತಾ ಇದೆ ಅಂತ ನಮಗೆ ಇನ್ಫಾರ್ಮೇಶನ್ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ಅವ್ರು ಎಲ್ಲೂ ಕೂಡ ಕದ್ದು ಮತ್ತೆ ಇನ್ಯಾವುದೇ ರೀತಿಯಾದಂತಹ ಹೊಸ ಚಟುವಟಿಕೆಗಳನ್ನ ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ. ಅದರ ಜೊತೆಗೆ ಗೋಡೌನ್ಗಳೆಲ್ಲ ಏನೇನಿದೆ ಅಲ್ಲಿ CCTV ಕ್ಯಾಮ್ರಾಗಳನ್ನ ಅಳವಡಿಸಬೇಕು ಅಂತ ಹೇಳಿದ್ದಾರೆ. ಇವೆಲ್ಲ ಆಕ್ಷನ್ಸ್ಗಳು ಸ್ಟ್ರಿಕ್ಟ್ ಆಗಿ ತಗೋಬೇಕು ಅಂತ ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರು ಹೇಳಿರುವಂತದ್ದು. ಇದರ ಜೊತೆಗೆ ಇಷ್ಟು ದಿನ ಯಾರೆಲ್ಲ ಬ್ಲಾಕ್ ಅಲ್ಲಿ ಮಾರಾಟ ಮಾಡಿದ್ದಾರೆ ಹಕ್ಕಿಗಳನ್ನ, ಅವರಿಗೆ ಕಠಿಣವಾದಂತಹ ಶಿಕ್ಷೆ ಆಗಲೇಬೇಕು ಅಂತ ಸ್ಟ್ರಿಕ್ಟ್ ಆಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರು ಏನ್ ಮಾಡಿದ್ದಾರೆ, ಆರ್ಡರ್ನ ಮಾಡಿದ್ದಾರೆ. ಆರ್ಡರ್ ಫಾಲೋ ಆಗ್ಲೇಬೇಕು ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಮತ್ತೊಂದು ಮಾಹಿತಿ BPL APL card ಬಗ್ಗೆ ಅಂತ ಹೇಳೋದಾದ್ರೆ, 13 ಲಕ್ಷ ಏನ್ BPL card holders ಇದ್ದಾರೆ, ಆ 13 ಲಕ್ಷ BPL card holders ಅನರ್ಹ ಅಂತ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ 3 ಲಕ್ಷಕ್ಕಿಂತ ಹೆಚ್ಚು ಕಾರ್ಡ್ ಅನ್ನ ರದ್ದು ಮಾಡಲಾಗಿದೆ. ಇದರ ಮೂಲಕ ಏನಾಗ್ತಾ ಇದೆ, ಹೊಸ ಅರ್ಜಿದಾರರು ಏನಿದ್ದಾರೆ ಅವರಿಗೆ ಅಪ್ಲೈ ಮಾಡೋದಕ್ಕೆ ಮತ್ತೆ ಅವ್ರಿಗೆ BPL card ನ ಕೊಡೋದಕ್ಕೆ ಸಹಾಯ ಆಗಿರುವಂತದ್ದು. ಇನ್ನು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅನರ್ಹ BPL card holders ಯಾರಿದ್ದಾರೆ ಆ ಕಾರ್ಡ್ಗಳನ್ನು ಕೂಡ ನಾವು ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಿಷ್ಟು ರೇಷನ್ ಕಾರ್ಡ್ ರಿಲೇಟೆಡ್, ಹಾಗೆ ನಿಮಗೆ ಮತ್ತಷ್ಟು ಸಿಗುವಂತ ಧಾನ್ಯಗಳ ರಿಲೇಟೆಡ್ ಇನ್ಫಾರ್ಮೇಶನ್. ಇನ್ನ ಮತ್ತೊಂದು ಬೆಳವಣಿಗೆ ಅಂತ ಅಂದ್ರೆ ಚಿನ್ನದ ಬೆಲೆ ಶಾಕಿಂಗ್ ಮೇಲ್ ಶಾಕ್ ಕೊಡ್ತಾ ಇದೆ. ಚಿನ್ನ ಪ್ರಿಯರಿಗೆ ಇದಂತೂ ಒಂದು ಕಹಿ ಸುದ್ದಿ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂದ್ರೆ ಚಿನ್ನದ ಬೆಲೆ 10 ಗ್ರಾಂಗೆ 24 ಕ್ಯಾರೆಟ್ ಚಿನ್ನಕ್ಕೆ 1,14,000 ರೂಪಾಯಿಗಳಾಗಿದೆ. ಇನ್ನ ಮುಂದೆ ಕೂಡ 1,50,000ದವರೆಗೂ ರೀಚ್ ಆಗುವಂತಹ ಸಾಧ್ಯತೆ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೇ ರೀತಿಯಾದಂತಹ ಏರುಪೇರುಗಳು ಜಾಸ್ತಿ ಆದ್ರೆ 50,000ನು ಅಂದ್ರೆ 1,50,000 ಕೂಡ ಮೀರಿ ಮೇಲ್ ಹೋಗುವಂತ ಸಾಧ್ಯತೆಗಳಿದೆ ಅಂತ ಹೇಳ್ತಿದ್ದಾರೆ. ಹಾಗೆ 10 ಗ್ರಾಂ ಚಿನ್ನ 22 ಕ್ಯಾರೆಟ್ ಚಿನ್ನಕ್ಕೆ 1,01,300 ರೂಪಾಯಿಗಳು ಆಗಿರುವಂತದ್ದು ಸದ್ಯಕ್ಕೆ. ಮುಂದೆ ಮತ್ತಷ್ಟು ಏರಿಕೆ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಮತ್ತೊಂದು ಮಾಹಿತಿ ಏನು ಅಂದ್ರೆ ಚಿನ್ನದ ಬೆಲೆ ಎಷ್ಟೇ ಜಾಸ್ತಿ ಆದ್ರೂ ಚಿನ್ನ ಖರೀದಿ ಮಾಡೋರು ಕಮ್ಮಿ ಆಗ್ತಾ ಇಲ್ಲ ಅನ್ನೋದು ಕೂಡ ಒಂದು ಹೊಸ ಮಾಹಿತಿ ಅಂತಾನೆ ಹೇಳ್ಬೋದು. ಎಷ್ಟು ಚಿನ್ನದ ರೇಟ್ ಜಾಸ್ತಿ ಆಗ್ತಾ ಇದೆ, ಮುಂದೆ ಮತ್ತಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ ಅನ್ನುವ ಭಯದಿಂದಲೇ ಅದನ್ನ ಖರೀದಿ ಮಾಡೋರು ಜಾಸ್ತಿ ಆಗ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಅದರ ಜೊತೆಗೆ ಬೆಳ್ಳಿಯ ರೇಟ್ ನೋಡೋದಾದ್ರೆ ಬೆಳ್ಳಿಯ ಬೆಲೆ ಒಂದು ಕೆಜಿಗೆ 1,30,000 ರೂಪಾಯಿಗಳು ಆಗಿರುವಂತದ್ದು. ಇದರಿಂದ ನಮ್ಮ ದೇಶದ ಏನೋ ಕರೆನ್ಸಿ ಏನಿದೆ ಇದರ ವ್ಯಾಲ್ಯೂ ಏರುಪೇರು ಆಗುತ್ತೆ. ಇದು ನಮ್ಮ ದೇಶ ಅಥವಾ ನಮ್ಮ ಭಾರತಕ್ಕೆ ಮುಂದೆ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗುವಂತಹ ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆ. ಇದು ಚಿನ್ನ ಮತ್ತು ಬೆಳ್ಳಿಯ ಬೆಲೆಯಲ್ಲಿ ಆಗಿರುವಂತಹ ವ್ಯತ್ಯಾಸ. ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತ ಅಂದ್ರೆ ಅವ್ರು ಇಷ್ಟೊಂದು ಸ್ಟ್ರಿಕ್ಟ್ ಮಾಡಿರೋದು BPL card ಹೋಲ್ಡರ್ಸ್ಗೆ ಅಥವಾ ಅದನ್ನ ರದ್ದು ಮಾಡೋದಕ್ಕೆ. ನಮ್ಮ BPL card holders ಏನಿದ್ದಾರೆ ಅವರು ಬರುವಂತಹ ಅಕ್ಕಿ ಏನಿದೆ 10 ಕೆಜಿ ಜಾಸ್ತಿ ಆಗ್ತಾ ಇದೆ. ಮನೆಗೆ ಎಷ್ಟು ಬೇಕೋ ಅವ್ರ ತಿಂಗಳ ಪೂರ್ತಿ ಎಷ್ಟು ಬೇಕೋ ಅದನ್ನ ಇಟ್ಕೊಂಡು ಕಾಳು ಸಂತೆ ಅಥವಾ ಏನ್ ಹೇಳ್ತೀವಿ ಬ್ಲಾಕ್ ಅಲ್ಲಿ ಮಾರ್ತಾ ಇದ್ದಾರೆ. ಅದನ್ನ ಇವ್ರ ಹತ್ರ ಇಂದ ತಗೊಂಡು ಅವ್ರೇನ್ ಮಾಡ್ತಿದ್ದಾರೆ, ಪಾಲಿಶ್ ಮಾಡಿ ಬೇರೆ ಬೇರೆಯವ್ರಿಗೆಲ್ಲ ಮಾರುವಂಥದ್ದು. ಕೆಲವೊಬ್ರು ಪಾಲಿಶ್ ಮಾಡಿ ಅದನ್ನ ವಿದೇಶ ಅಂದ್ರೆ ಫಾರಿನ್ಗೂ ಕೂಡ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲವೂ ಕೂಡ ಕಾರ್ಯಗಳು ಅವ್ರು ಕೊಡ್ತಾ ಇರುವಂತ ಏನು ಅಕ್ಕಿನಲ್ಲಿ ಆಗ್ತಾ ಇದೆ. ಅದನ್ನ ಪೊಲೀಸ್ನವರು ಫೈಂಡ್ ಔಟ್ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರು BPL ವಿರುದ್ಧವಾಗಿ ಇಷ್ಟೊಂದು ಸ್ಟ್ರಿಕ್ಟ್ ಆಕ್ಷನ್ ತಗೊಂಡಿದ್ದಾರೆ. ಉಪಯೋಗ ಇಲ್ಲದೆ ಇರೋರ್ಗೆಲ್ಲ BPL ಕಾರ್ಡ್ನಿಂದ ಅಕ್ಕಿ ಸಿಗ್ತಾ ಇದೆ, ಹಾಗಾಗಿ ಅವರು ಆ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಏನ್ ಮಾಡಬೇಕು, ಯಾರೆಲ್ಲ ಅನರ್ಹರು ಅಂತ ಕನ್ಸಿಡರ್ ಆಗಿದೆ, BPL under ಅಲ್ಲಿ ಮಾನದಂಡಗಳಿದೆ, ಅದನ್ನ ನಾವು ಸ್ಟ್ರಿಕ್ಟ್ ಆಗಿ ಫೈಂಡ್ ಔಟ್ ಮಾಡಿ ಅವ್ರಿಗೆಲ್ಲರಿಗೂ ಕೂಡ BPL hold ಕಾರ್ಡ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಹೊಸದಾಗಿ ತುಂಬಾ ಜನ BPL card ಬೇಕು ಅಂತ ಅರ್ಜಿ ಹಾಕಿದ್ದಾರೆ. ಅವರಿಗೆ BPL card ಕೊಡಬೇಕು ಅಂದ್ರೆ ಸರ್ಕಾರದ ಅಂಡರಲ್ಲಿ ಎಷ್ಟು ಕೊಡಬೇಕು ಅದೆಲ್ಲ ಆಯ್ತು, ಮತ್ತೆ ಇನ್ನ ಬೇಕು ಅಂದ್ರೆ ಅದು ಸೆಂಟ್ರಲ್ ಇಂದ ಪರ್ಮಿಷನ್ ಬರಬೇಕು ಅಂತ ಹೇಳಿದ್ರು. ಸೊ ಆ ಒಂದು ಪರ್ಮಿಷನ್ ಸಿಗಬೇಕು ಅಥವಾ ಯಾರೆಲ್ಲ ಹೊಸದಾಗಿ BPL card ಬೇಕು ಅಂತ ಅಪ್ಲೈ ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ಬೇಗ ಸಿಗಬೇಕು ಅಂದ್ರೆ ಇಲ್ಲಿ ಎಷ್ಟು ಜನ ಅನರ್ಹರಿದ್ದಾರೆ ಅವ್ರುಗಳಿಗೆ BPL card cancel ಆದಷ್ಟು ಬೇಗ ಇವರಿಗೆ BPL card ಸಿಗ್ತಾ ಹೋಗುತ್ತೆ. ಆ ಒಂದು ಕಾರಣಕ್ಕೂ ಕೂಡ ಈ ಒಂದು BPL ಕಾರ್ಡ್ನ ರದ್ದು ಮಾಡ್ತಾ ಇದ್ದಾರೆ. ಇದಿಷ್ಟಾಗಿತ್ತು ಈ ಒಂದು ಮಾಹಿತಿ ಅಂತಾನೆ ಹೇಳ್ಬೋದು ಗೃಹಲಕ್ಷ್ಮಿ ಬಗ್ಗೆ ಮತ್ತೆ BPL card ಬಗ್ಗೆ. ಮಾಹಿತಿ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮತ್ತಷ್ಟು ವಿಡಿಯೋಗಳಿಗೆ ನಮಗೆ ಉತ್ತೇಜನವನ್ನ ಕೊಡುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ನೋಡೋದಕ್ಕೆ ಧನ್ಯವಾದಗಳು. ಇನ್ನು ವಿದ್ಯಾರ್ಥಿಗಳಿಗೆ ಸಿಗ್ತಾ ಇರುವಂತಹ ಸ್ಕಾಲರ್ಶಿಪ್ ಬಗ್ಗೆ ಮಾತಾಡೋದಾದ್ರೆ ಒಂದು ಶಾಕಿಂಗ್ ಸುದ್ದಿ ಏನಪ್ಪಾ ಅಂದ್ರೆ, ತುಂಬಾ ಜನ ಆಧಾರ್ ಕಾರ್ಡ್ ಲಿಂಕ್ ನ ಬ್ಯಾಂಕ್ ಅಕೌಂಟ್ಗೆ ಮಾಡಿಲ್ಲ. ಅದಾದ ಕಾರಣ ಸುಳ್ಳು ಮಾಹಿತಿಯನ್ನ ತೆಗೆದುಕೊಂಡು ಅಥವಾ ಕೊಟ್ಟು ಏನ್ ಮಾಡ್ತಾ ಇದ್ದಾರೆ, ಸ್ಕಾಲರ್ಶಿಪ್ ನ ಪಡಿತಾ ಇದ್ದಾರೆ ಅನ್ನುವಂಥ ಮಾಹಿತಿಯಿಂದ ಇವಾಗ ಕಡ್ಡಾಯಗೊಳಿಸಿದ್ದಾರೆ. ಯಾರೆಲ್ಲ ಸ್ಕಾಲರ್ಶಿಪ್ ತಗೊಳ್ತಾ ಇದ್ದೀರಾ, ನೀವು ಸ್ಕಾಲರ್ಶಿಪ್ ತಗೊಳ್ಳೋದಕ್ಕೆ ಕೊಟ್ಟಿರುವಂತ ಬ್ಯಾಂಕ್ ಅಕೌಂಟ್ ಯಾವ್ದಿದೆ ಆ ಅಕೌಂಟ್ಗೆ ನಿಮ್ಮ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಲಿಂಕ್ ಆಗಿದ್ರೆ ಮಾತ್ರ ನಿಮಗೆ ಸ್ಕಾಲರ್ಶಿಪ್ ನ ನಾವು ಹಾಕ್ತಿವಿ, ಇಲ್ಲ ಅಂದ್ರೆ ನಾವು ನಿಮಗೆ ಸ್ಕಾಲರ್ಶಿಪ್ ನ ಕೊಡೋದಿಲ್ಲ ಅಂತ ಗವರ್ನಮೆಂಟ್ ಖಡಕ್ ಆಗಿ ಕೊಟ್ಟಿರುವಂತದ್ದು ಮಾಹಿತಿಯನ್ನ ಕೊಟ್ಟಿರೋದು ಅಥವಾ ಒಂದು ಆರ್ಡರ್ ನ ಪಾಸ್ ಮಾಡಿದೆ. ಕಾರಣ ಸುಳ್ಳು ದಾಖಲೆಯನ್ನ ಕೊಟ್ಟು ತುಂಬಾ ಜನ ಸ್ಕಾಲರ್ಶಿಪ್ ನ ತರಗತಿಯ ಮುಗಿಸಿದ ನಂತರ ಅಥವಾ ಅವರ ವಿದ್ಯಾರ್ಥಿ ಜೀವನ ಮುಗಿದ ನಂತರವೂ ಕೂಡ ಸ್ಕಾಲರ್ಶಿಪ್ ನ ತಗೊಳ್ತಿರುವಂತಹ ಮಾಹಿತಿ ಸಿಕ್ಕ ಕಾರಣದಿಂದಾಗಿ ಈ ಒಂದು ರೂಲ್ಸ್ ನ ಅಪ್ಲಿಕೇಬಲ್ ಮಾಡಿರುವಂತದ್ದು. ಸ್ಪೆಷಲಿ ಪರಿಶಿಷ್ಟ ಪಂಗಡದವರಿಗೆ, ಮುಖ್ಯವಾಗಿ 9 ಮತ್ತು 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಈ ಒಂದು ರೂಲ್ಸ್ ಗಳನ್ನ ಅಪ್ಲೈ ಮಾಡಿದ್ದಾರೆ. ಅದರ ಜೊತೆಗೆ ಹೊಸ ಸಿಹಿ ಸುದ್ದಿ ಯಾರಿಗೆ, ವಿದ್ಯಾರ್ಥಿಗಳಿಗೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ತುಂಬಾ ಜನ ಕಷ್ಟಪಟ್ಟು ಓದ್ತಾ ಇರ್ತೀರಾ, ದುಡ್ಡಿರೋದಿಲ್ಲ, ಅಂತವ್ರಿಗೆ ಗವರ್ನಮೆಂಟ್ ಕಡೆಯಿಂದ ಒಂದು ಚಿಕ್ಕ ಸಹಾಯ ಏನಪ್ಪಾ ಅಂತ ಅಂದ್ರೆ, ಕರ್ನಾಟಕದ ಅರಿವು ಯೋಜನೆಯ ಅಡಿಯಲ್ಲಿ ನಿಮಗೆ 1 ಲಕ್ಷದವರೆಗೆ ಸಾಲವನ್ನ ಕೊಡ್ತಾ ಇದ್ದಾರೆ. 1 ಲಕ್ಷದವರೆಗೆ ಸಾಲ ಕೊಡ್ತಾ ಇದ್ದಾರೆ, ಆದರೆ 2% ಬಡ್ಡಿ ದರದಲ್ಲಿ. ಅಂದ್ರೆ ಇದೇ ಅತ್ಯಂತ ಕಡಿಮೆ ಬಡ್ಡಿ ದರ ಅಂತ ಹೇಳಿ 1 ಲಕ್ಷದವರೆಗೆ ನಿಮಗೆ ಸಾಲ ಸಿಗ್ತಾ ಇದೆ. 2% ಬಡ್ಡಿ ದರದಲ್ಲಿ ನೀವು 1 ಲಕ್ಷದವರೆಗೆ ಸಾಲವನ್ನ ಪಡೆದುಕೊಳ್ಳಬಹುದು. ಇದರ ಡ್ಯೂರೇಷನ್ ಅಥವಾ ಕಾಲಾವಧಿ ಎಷ್ಟು ದಿನಗಳ ಕಾಲ ಇರುತ್ತೆ ಅನ್ನೋದಾದ್ರೆ 36 ತಿಂಗಳವರೆಗೆ ಕಾಲಾವಕಾಶವನ್ನ ಕೊಟ್ಟಿದ್ದಾರೆ. ಸರಿ ಸುಮಾರು ನಿಮಗೆ 3 ವರ್ಷಗಳ ಕಾಲ ಕಾಲಾವಧಿ ಅಥವಾ ಕಾಲಾವಕಾಶ ನಿಮಗೆ ಸಿಗುವಂತದ್ದು ನೀವು ತೆಗೆದುಕೊಂಡಿರುವಂತಹ ಸಾಲವನ್ನ ಮರುಪಾವತಿ ಮಾಡೋದಕ್ಕೆ. ಇದು ಶಿಕ್ಷಕರಿಗೆ ಅಥವಾ ಶೈಕ್ಷಣಿಕವಾಗಿ ಸಿಗ್ತಾ ಇರುವಂತಹ ಒಂದು ಮಹತ್ತರವಾದಂತಹ ಬೆಳವಣಿಗೆ ಅಂತಾನೆ ಹೇಳಬಹುದು. ನೀವು ಶಿಕ್ಷಣ ಪಡೆದು ಮುಗಿಯೋ ಅಷ್ಟರಲ್ಲಿ ನಿಮಗೆ ಸಹಾಯ ಆಗಲಿ ಅನ್ನೋ ಕಾರಣಕ್ಕೆ ಗವರ್ನಮೆಂಟ್ ಈ ಒಂದು ಬೆಳವಣಿಗೆನ ಮಾಡಿದೆ. ಯಾರೆಲ್ಲ ವಿದ್ಯಾರ್ಥಿಗಳಿದ್ದಾರೆ, ಯಾರಿಗೆಲ್ಲ ಅವಶ್ಯಕತೆ ಇದೆ, ಮಿಸ್ ಮಾಡದೆ ಈ ಒಂದು ಸಾಲ ಸೌಲಭ್ಯವನ್ನ ಪಡೆದುಕೊಳ್ಳಿ ಅಂತಾನೆ ಹೇಳಬಹುದು. RBI loan ನ ತೆಗೆದುಕೊಳ್ತಿರೋರ್ಗೆ ಅಥವಾ ಲೋನ್ ಬೇಕು ಅಂತಿರೋರ್ಗೆ, ಲೋನ್ಗೋಸ್ಕರ ಬ್ಯಾಂಕ್ಗೆ ತಿರುಗಿ ತಿರುಗಿ ಸಾಕಾಗಿರೋರ್ಗೋಸ್ಕರ ಒಂದು ಹೊಸ ರೂಲ್ಸ್ ನ ತಂದಿದೆ. ಏನಪ್ಪಾ ಅಂದ್ರೆ, ನಿಮಗೆ ಲೋನ್ ಬೇಕು ಅಂದ್ರೆ ಅಥವಾ ನೀವು ಬ್ಯಾಂಕ್ ಅಲ್ಲಿ ಲೋನ್ ನ ತಗೋಬೇಕು ಅಂತ ಅಂದ್ರೆ ಯಾವುದೇ ರೀತಿಯಾದಂತಹ ಕ್ರೆಡಿಟ್ ಸ್ಕೋರ್ ನ ಅವಶ್ಯಕತೆ ಇಲ್ಲ. ನೀವು ಆ ಬ್ಯಾಂಕ್ ನಲ್ಲಿ ಲೋನ್ ತಗೊಳ್ಳೋದಕ್ಕೋಸ್ಕರ ಏನೇನೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನ ನೀವು ಫುಲ್ಫಿಲ್ ಮಾಡಿದ್ರೆ ಅಥವಾ ಅವ್ರಿಗೆ ಬೇಕಾಗಿರುವಂತಹ ಪ್ರಾಪರ್ ಡಾಕ್ಯುಮೆಂಟ್ಸ್ ಗಳನ್ನ ನೀವು ಒದಗಿಸಿ ಕೊಟ್ರೆ ನೀವು ಲೋನ್ ನ ತಗೊಳ್ಳೋದಕ್ಕೆ ಎಲಿಜಿಬಲ್ ಇದ್ದೀರಾ ಅಂತ RBI ನಿಮಗೆ ಕೊಟ್ಟಿರುವಂತಹ ಒಂದು ಹೊಸ ರೂಲ್ಸ್ ಅಥವಾ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಆದ್ರೆ ಇದರಲ್ಲಿ ಇರುವಂತಹ ಒಂದೇ ಒಂದು ರೂಲ್ಸ್ ಅಥವಾ ಡಿಸಪಾಯಿಂಟ್ಮೆಂಟ್ ಏನಪ್ಪಾ ಅಂದ್ರೆ, ಮೊದಲನೇ ಬಾರಿ ಯಾರೆಲ್ಲ ಅಪ್ಲೈ ಮಾಡ್ತಾ ಇದ್ದೀರಾ ಅವರಿಗೆ ಮಾತ್ರ ವಿತೌಟ್ ಕ್ರೆಡಿಟ್ ಸ್ಕೋರ್ ಏನಿದೆ ನೀವು ಸಾಲನ ತೆಗೆದುಕೊಳ್ಳಬಹುದು ಅಥವಾ ಲೋನ್ ನ ತೆಗೆದುಕೊಳ್ಳಬಹುದು. ಬರೀ ಡಾಕ್ಯುಮೆಂಟ್ ನ ವೆರಿಫಿಕೇಶನ್ಗೆ ಕೊಟ್ಟು ಅಥವಾ ಅವರು ಕೇಳುವಂತಹ ಕಂಪ್ಲೀಟ್ ಮಾಹಿತಿನ ನೀವು ಅವರಿಗೆ ಕೊಟ್ಟು ವಿತೌಟ್ ಕ್ರೆಡಿಟ್ ಸ್ಕೋರ್ ನೀವು ಲೋನ್ ನ ಪಡೆಯೋದಕ್ಕೆ ಅರ್ಹರಾಗಿದ್ದೀರಾ. ಇದು RBI ನಿಮಗೆ ಕೊಟ್ಟಿರುವಂತಹ ಒಂದು ಮತ್ತೊಂದು ಸಿಹಿ ಸುದ್ದಿ ಅಂತಾನೆ ಹೇಳಿದ್ರೆ ತಪ್ಪಾಗೋದಿಲ್ಲ. ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಇದೇ ರೀತಿಯಾದಂತಹ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡಿ. ನಮ್ಮ ಚಾನೆಲ್ನ ಪ್ರತಿಯೊಂದು ನೋಟಿಫಿಕೇಶನ್ ಕೂಡ ನಿಮಗೆ ರೀಚ್ ಆಗುತ್ತೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ನೋಡಿದಕ್ಕೆ ಧನ್ಯವಾದಗಳು.